ನಾನು
ದರ್ಶನ್ ಅವರು
ಅಂದರೆ ನಾವು ದಾಸ ಪಿಕ್ಚರಿಂದ ಅವ್ರನ್ನ ನೋಡ್ಕೊಂಡು ಬಂದಿರೋದು ನಾವು.
ಹಾಂ
ಈ ವಿಡಿಯೋ ಮಾಡ್ತಾಯಿದ್ದೀರಾ?
ಹಾಂ.
ಅಂದರೆ ಬಾಸ್ ರಜಾ ಇದ್ದರೂ ಕೂಡ ಸರ್, ನಮ್ಮ ನಾವು ಅವ್ರ ಕಷ್ಟದಲ್ಲಿದ್ದಾಗ ನಾವು ಅವ್ರ ಜೊತೆ ನಿಲ್ಲಬೇಕು. ಯಾಕೆ ನಮ್ಮ ಕಷ್ಟ ಅಂತ ಅವ್ರು ನಮಗೆ ಕಷ್ಟ ಆದಾಗ ಅವ್ರ ಮನೆಗೆ ಹೋಗ್ತೀವಲ್ವಾ, ಅವ್ರ ಕಷ್ಟದಲ್ಲಿದ್ದರೆ ನಾವು ಅವ್ರ ಜೊತೆ ನಿಲ್ಲಬೇಕು ಸರ್.
ಹ್ಞೂ ಅಂದರೆ ಈಗ ಮನೆ ಹತ್ರ ಹೋಗ್ತಿದ್ದಾ?
ಸರ್ ಬರ್ಡೇ ಆದಾಗೆಲ್ಲ ಹೋಗೋವು, ಶೂಟಿಂಗ್ ಹತ್ರ ಹೋಗೋವು, ಆಮೇಲೆ ಎಲ್ಲಾರು ಫಂಕ್ಷನ್ ಬಂದಾಗಲೂ ಹೋಗಿ ಅವ್ರು ನಾವು ಒಂದು ಸಲ ನೋಡಿದ್ರೆ ಸಾಕು, ಥರ ಧರ್ಮಸ್ಥಳದ ಮಂಜುನಾಥ ನೋಡಿ ಆಶೀರ್ವಾದ ತಗೋತೀವಲ್ಲ, ನೋಡ್ಬಿಟ್ಟಪ್ಪ ನಮ್ಮ ಬಾಸ್ ನೋಡ್ದ ಅನ್ನೋ ಖುಷೀಲಿ ನಮ್ಮ ಕಾರ್ಯ ಕೆಲಸಗಳು ಮಾಡ್ತಾಯಿದ್ದೀವಿ ಸರ್ ನಾವು.
ಎಲ್ಲಿಂದ ಬಂದ್ರಿ ನೀವು?
ಸರ್ ಮಾರತಳ್ಳಿ, ಮಾರತಳ್ಳಿಯಿಂದ ಬಂದಿರೋದು.
ಹ್ಞೂ
ಬಾಸ್ನ ತುಂಬ, ಯಾಕೆಂದರೆ ಒಂದು ವಾರದಿಂದ ನಮಗೂ ಮನೇಲೆಲ್ಲ ಒಂಥರ ಮೈಂಡ್ ಒಂಥರ ಬ್ಲಾಕ್ ಆದಂಗೆ, ಅಷ್ಟು ನಾವು ಮ ಬೇಜಾರಾಗಿ ಇವತ್ತು ಬರಲೇಬೇಕು ಅಂತೇಳಿ ಬಂದಿರೋದು.
ಹ್ಞೂ
ಯಾಕೆಂದರೆ ಟಿ ವಿ ಆನ್ ಮಾಡೋಕ್ಕೆ ನಮಗೆ ಒಂದು ದುಃಖ ಆಗ್ತಾಯಿದೆ, ಅಷ್ಟು ನೋವು ಫೀಲ್ ನೋವಾಗ್ತಾಯಿದೆ ಮನಸ್ಸಿಗೆ ನಮಗೆ
ಅಭಿಮಾನಿಗಳು ಯಾರೂ ಜೈಲ್ ಹತ್ರ ಬರೋದು ಬೇಡ ಅಂತ ದರ್ಶನೇ ಖುದ್ದು ಮನವಿ ಮಾಡ್ಕೊಂಡಿದ್ರು.
ಸರ್. ಅದು ಯಾಕೆಂದರೆ ಈ ಕಷ್ಟದಲ್ಲಿದ್ದಾರೆ ಸರ್, ನಾವು ಬಂದರೆ ಅವ್ರಿಗೂ ಒಂದು ಯಪ್ಪ ಬಂದಿದ್ರು ಅಂತ ಅವ್ರಿಗೊಂದು ಅಂದರೆ ಬರಬಾರ್ದು ಗೊತ್ತದು, ಬಂದು ನಾವು ನಮ್ಮ ಪ್ರೀತಿನ ನಾವು ತೋರ್ಸ್ಕೊಂಡು ಹೋಗ್ಬೇಕು. ಯಾರು ತೊಂದರೆ ಕೊಡಬಾರ್ದು, ಆದರೆ ಇಲ್ಲಿ ಬಂದು ಯಾರಿಗೂ ತೊಂದರೆ ಕೊಡಬಾರ್ದು.
ಇವತ್ತು ಇಡೀ ದಿನ ಆಟೋ ಓಡಿಸಲ್ಲ. ಹ್ಞೂ
ಪರವಾಗಿಲ್ಲ ಸರ್, ನಮ್ದು ಏ ಸರ್ ಇದೇನು ಸರ್ ಇದು, ಬಾಸ್ ಇಷ್ಟು ಮಾಡಿದ್ದಾರೆ ಇಷ್ಟು ಜನಕ್ಕೆ, ಅದರಲ್ಲಿ ಇದೆಲ್ಲ ಲೆಕ್ಕನ ಸರ್ ಇದು.
ಹ್ಞೂ
ಎಷ್ಟು ಕೊಡುಗೆಗಳಿದೆ ಅವ್ರ ಕೆಲಸ ಕಾರ್ಯಗಳು ಎಷ್ಟು, ಅವರು ಅವರಿಂದ ಎಷ್ಟು ಹೆಲ್ಪ್ ಆಗಿದೆ. ನೀವೇ ನೋಡ್ತಾ ಇದ್ರಿ ಇಲ್ಲಿ ಎಷ್ಟು ಜನ ಬರ್ತಾರೆ, ನಮ್ಗೆ ಹೆಲ್ಪ್ ಆಗಿದೆ, ಆಟೋ ಕೊಡಿಸಿದ್ದಾರೆ, ನಮಗೆ ಆಪ್ರೇಷನ್ ಮಾಡಿಸಿದ್ದಾರೆ ಅಂತ ಎಷ್ಟೆಷ್ಟು ಜನ ಹೇಳ್ತಾ ಇದ್ದಾರೆ. ಲಾಕ್ಡೌನಲ್ಲಿ ನೀವೇ ನೋಡಿದ್ರೆ ಎಷ್ಟೆಷ್ಟು ಅವರಿಂದ ಕೊಡುಗೆಗಳಾಗಿದೆ ಅಂತ
ಇವತ್ತು ಹೋಗಿ ಕೇಳ್ದ ಪೊಲೀಸರನ್ನ ಬಿಡ್ತಾರೆ ಅಂತ?
ಸರ್. ಅಲ್ಲಿ ಅಂದರೆ ಯಾರನ್ನೂ ಬಿಡ್ತಾ ಇಲ್ಲಲ್ಲ, ಯಾಕೆಂದ್ರೆ ನಾವು ನೋಡ್ತಾ ಇದೀವಿ ಸರ್, ಒಳಗಡೆ ಅಂದರೆ ಇಂಪಾರ್ಟೆಂಟ್ ಫ್ಯಾಮಿಲಿ ಅವ್ರನ್ನ ಬಿಡ್ತಾ ಇದ್ದಾರೆ, ಬೇರೆ ಸಿನಿಮಾ ದೊಡ್ಡ ದೊಡ್ಡವ್ರನ್ನ ಬಿಡ್ತಾರೆ. ಬಟ್ ನಾವು ಅಭಿಮಾನಿ ಎಲ್ಲರನ್ನೂ ಬಿಡೋಕ್ಕಾಗಲ್ವಲ್ಲ ಸರ್, ಹಂಗೆ ನಾವು ಅರ್ಥ ಮಾಡ್ಕೋಬೇಕು ಅಭಿಮಾನಿಗಳಾಗಿ. ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ, ತಪ್ಪಿದರೆ ಶಿಕ್ಷೆ ಆಗಲಿ ಸರ್, ಕೋರ್ಟ್ ಇದೆ, ಸ್ಟೇಷನ್ ಇದೆ, ಏನಿದೆ ಕಾನೂನು ಪ್ರಕಾರ ಶಿಕ್ಷೆ, ತಪ್ಪಿದ್ರೆ ಶಿಕ್ಷೆ ಆಗಲಿ. ಬಟ್ ಬಂದಮೇಲೆ ಅವರು ಏನಿದೆ ಅವ್ರ ಕಾರ್ಯಕರ್ತ ಅವರು ಏನೇನಿದೆ ಅವರೆಲ್ಲ ನೆಡ್ಸ್ಕೊಂಡು ಅವರೆಲ್ಲ ಒಂದು ಸ್ವಲ್ಪ ಸೈಡಿಗೆ ಅವ್ರೆಲ್ಲ ಪಕ್ಕಕ್ಕಿಟ್ಟು ಒಳ್ಳೆ ಕಾರ್ಯಗಳು ಮುಂದೆ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತೀನಿ sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.